ನೆನಪಿಡಿ, ಇವುಗಳನ್ನು ಎಂದಿಗೂ ಮಾಡಬಾರದು. 1. ಯಾವುದೇ ಕಾರಣಕ್ಕೂ ಕೈಯಿಂದ ಕೈಗೆ ಪೊರಕೆಯನ್ನು ತೆಗೆದುಕೊಳ್ಳಬಾರದು. 2. ರಾತ್ರಿಯ ವೇಳೆ ಯಾರಿಗೂ ಮೊಸರನ್ನು ಅಥವಾ ಮಜ್ಜಿಗೆಯನ್ನು ಕೊಡಬಾರದು. 3. ನಮ್ಮಲ್ಲಿ ಶನಿವಾರದಂದು ಹೊಸ ಕೆಲಸಗಳನ್ನು ಪ್ರಾರಂಭಿಸುವುದಿಲ್ಲ, ಹಾಗೆ ಹೊಸ ಬಟ್ಟೆಗಳನ್ನು ಸಹ ಉಡುವುದಿಲ್ಲ. 4. ಉಪ್ಪನ್ನು ಕೈಯಿಂದ ಕೈಗೆ ಕೊಡಬಾರದು. ಹೀಗೆ ಕೊಡುವುದರಿಂದ ದರಿದ್ರವು ಎಲ್ಲ ವೇಳೆಯೂ ನಮ್ಮನ್ನು ಕಾಡುತ್ತದೆ. 5. ಯಾವುದೇ ಕಾರಣಕ್ಕೂ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನದಿಂದ ಪ್ರಸಾದದ ಸಲುವಾಗಿ ಹೂವನ್ನು ತೆಗೆದುಕೊಂಡು ಮನೆಗೆ ಬರಬಾರದು. 6. ಶನಿ ಮಹಾತ್ಮ ಸ್ವಾಮಿಯ ದೇಗುಲಕ್ಕೆ ತೆರಳಿ ಸ್ವಾಮಿಯ ದರ್ಶನ ಪಡೆದ ನಂತರ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಪಡೆಯುವುದು ಉತ್ತಮ. 7. ಮನೆಯಲ್ಲಿ ಸಾಯಂಕಾಲದ ದೀಪಗಳನ್ನು ಹಚ್ಚಿದ ಮೇಲೆ ಬೆಂಕಿ ಪೊಟ್ಟಣವನ್ನು ಯಾರಿಗೂ ಕೊಡುವುದಾಗಲಿ ಹಾಗೂ ತೆಗೆದುಕೊಳ್ಳುವುದಾಗಲಿ ಮಾಡಬಾರದು. 8. ಹೆಣ್ಣು ಮಕ್ಕಳು ತವರು ಮನೆಯಿಂದ ಯಾವುದೇ ಕಾರಣಕ್ಕೂ ಉಚಿತವಾಗಿ ಪೊರಕೆಯನ್ನು ತರಬಾರದು. ಹಾಗೊಂದು ವೇಳೆ ತಂದಲ್ಲಿ ದರಿದ್ರವನ್ನು ಕೊಂಡು ತಂದಂತೆ. 9. ನಮ್ಮ ಮನೆಯ ಅಡಿಗೆ ಮನೆಯಲ್ಲಿ ವಸ್ತುಗಳಲ್ಲಿ ಒಂದಾದ ಉಪ್ಪನ್ನು ಕೊಂಡು ತರುವುದಾದರೆ ಶನಿವಾರದಂದು ಯಾವುದೇ ಕಾರಣಕ್ಕೂ ಅಂಗಡಿಯಿಂದ ಉಪ್ಪನ್ನು ಕೊಂಡು ತರಬಾರದು. 10. ಗಣೇಶ ದೇವರಿಗೆ ನಮಸ್ಕಾರ ಮಾಡುವಾಗ ದೇವರ ಎದುರಿಗೆ ಮಾತ್ರ ಮಾಡಬೇಕು. ಯಾವುದೇ ಕಾರಣಕ್ಕೂ ಗಣೇಶನ ಬೆನ್ನು ಹಿಂದುಗಡೆಯಿಂದ ನಮಸ್ಕಾರವನ್ನು ಮಾಡಬಾರದು. 11. ಶನಿ ಮಹಾತ್ಮ ದೇವಸ್ಥಾನಕ್ಕೆ ತೆರಳಿದಾಗ ಶನಿ ದೇವರ ಎದುರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬಾರದು ಹಾಗೂ ತಲೆಯನ್ನು ತಗ್ಗಿಸಿಯೂ ಸಹ ನಮಸ್ಕಾರವನ್ನು ಮಾಡಬಾರದು. 12. ಸಾಮಾನ್ಯವಾಗಿ ಉಂಗುರದ ಬೆರಳಿಗೆ ನೀಲಿ ಹರಳು ಜೋಡಿಸುವುದಿಲ್ಲ. ಒಂದು ವೇಳೆ ಅದನ್ನು ಧರಿಸುವುದಾದಲ್ಲಿ ಶಾಸ್ತ್ರಜ್ಞರ ಅಭಿಪ್ರಾಯವನ್ನು ಕೇಳುತ್ತಾರೆ. ಅದರಂತೆಯೇ ಕೆಂಪು ಹರಳಿಗೂ ಯೋಚಿಸಿ ಧರಿಸುವುದು ಒಳ್ಳೆಯದು.
13. ನಿಮ್ಮ ಮನೆಯಲ್ಲಿ ಚಿಕ್ಕ ಬೆಳೆಯುವ ಮಕ್ಕಳಿದ್ದಲ್ಲಿ ಅವರ ತಲೆಯ ಮೇಲೆ ಮೊರ, ಪಾವು ಅಥವಾ ಸೇರು ಅಥವಾ ಕುಂಬಳಕಾಯಿಯನ್ನು ಯಾವುದೇ ಕಾರಣಕ್ಕೂ ಇಡಬಾರದು. ಹೀಗೊಂದು ವೇಳೆ ಇಟ್ಟಲ್ಲಿ ಮಕ್ಕಳ ಬೆಳವಣಿಗೆಯು ಕುಂಠಿತಗೊಳ್ಳುವುದಲ್ಲದೆ ಎಷ್ಟೇ ವಯಸ್ಸಾದರೂ ಗಿಡ್ಡರಾಗಿ ನೋಡಲು ಚೆನ್ನಾಗಿ ಕಾಣಿಸದಂತಾಗುತ್ತಾರೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS Useful Mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.